ಸೊ ಮೇ 3ರ ಒಂದು ಪ್ರಚಲಿತ ಘಟನೆಯನ್ನು ನೋಡೋಣ. ಮೇ 3 ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ, World Press Freedom Day. Theme ಏನಪ್ಪ ಅಂದರೆ "A Press for the Planet: Journalism in the Face of Environmental Crisis". 1993ರಿಂದ UNESCO ವತಿಯಿಂದ ಈ ದಿನ ಆಚರಣೆ ಮಾಡಲಾಗಿದೆ. ಇತ್ತೀಚೆಗೆ ಸ್ಫೋಟಗೊಂಡು ಸುದ್ದಿಯಲ್ಲಿರುವ ರುವಾಂಗ್ ಜ್ವಾಲಾಮುಖಿಯ ಕಂಡುಬರುವುದು ಇಂಡೋನೇಷ್ಯಾದಲ್ಲಿ. ರುವಾಂಗ್. ಇಂಡೋನೇಷ್ಯಾ ರಾಜಧಾನಿ ಜಕಾರ್ತ್, ಕರೆನ್ಸಿ ರುಪಿಯಾ. ಆರನೇ ಆವೃತ್ತಿಯು International Conference on Disaster Resilient Infrastructure 2024 ಸಮ್ಮೇಳನವು ನವದೆಹಲಿಯಲ್ಲಿ ನಡೆಯಿತು. ಇದರ theme "Investing Today for a More Resilient Tomorrow". ಇತ್ತೀಚೆಗೆ ಸುದ್ದಿಯಲ್ಲಿರುವ ಬ್ರೂ ಆದಿವಾಸಿ ಸಮುದಾಯವು ತ್ರಿಪುರಾ ರಾಜ್ಯದಲ್ಲಿ ಜರುಗಿದ ಲೋಕಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮತದಾನ ಪಾಲ್ಗೊಂಡಿತು. ಬ್ರೂ ಆದಿವಾಸಿ ಸಮುದಾಯ ತ್ರಿಪುರಾ ರಾಜ್ಯದಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಮತದಾನ ಮಾಡಿತು. ಈ ಸಮುದಾಯವು ತ್ರಿಪುರಾ, ಮಿಜೋರಾಂ, ಅಸ್ಸಾಂ ರಾಜ್ಯಗಳಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಇತ್ತೀಚೆಗೆ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿನ ಶೋಂಪೆನ್ ಬುಡಕಟ್ಟು ಜನರು ಕೂಡ ಮೊದಲ ಬಾರಿ ಮತದಾನ ಮಾಡಿ ಸುದ್ದಿಯಲ್ಲಿದ್ದರು. ಗ್ರೀನ್ ಆಸ್ಕರ್ ಎಂದೇ ಕರೆಯಲ್ಪಡುವ ಪ್ರತಿಷ್ಠಿತ ವಿಟ್ನಿ ಗೋಲ್ಡ್ ಅವಾರ್ಡ್ 2024 ಪ್ರಶಸ್ತಿಗೆ ಡಾಕ್ಟರ್ ಪೂರ್ಣಿಮಾ ದೇವಿ ಬರ್ಮನ್, ಅಸ್ಸಾಂದವರು ಇದು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅಳಿವಿನಂಚಿನಲ್ಲಿರುವ ಅಪರೂಪದ ಕೊಕ್ಕರೆ ಪ್ರಜಾತಿ ಹರ್ಗಿಲಾದ ಸಂರಕ್ಷಣೆಯಲ್ಲಿ ಅವರ ಕೊಡುಗೆಗಾಗಿ ಈ ಪ್ರಶಸ್ತಿ ಲಭಿಸಿದೆ. ಇಂಗ್ಲೆಂಡ್ ಮೂಲದ ವಿಟ್ಲಿ ಫಂಡ್ ಫಾರ್ ನೇಚರ್, ಅಂದರೆ WFN ಸಂಸ್ಥೆಯು ಈ ಪ್ರಶಸ್ತಿಯನ್ನು ನೀಡುತ್ತದೆ. Green Nobel Goldman Environment Award 2024 ಇದರ ಒಂದು ಪ್ರಶಸ್ತಿ ಅಲೋಕ್ ಶುಕ್ಲಾ ಏಳನೇ ಭಾರತೀಯರಾಗಿ ಪಡೆದರು. 46ನೇ ಆವೃತ್ತಿಯ ಅಂಟಾರ್ಟಿಕಾ ಒಪ್ಪಂದ ಸಮಾಲೋಚನಾ ಸಭೆ 2024 ಸಭೆಯು ಕೇರಳದ ಕೊಚ್ಚಿದಲ್ಲಿ ನಡೆಯಲಿದೆ. ಅಂಟಾರ್ಟಿಕಾ ಒಪ್ಪಂದವು 1959ರಲ್ಲಿ ಸಹಿಯಾಗಿ 1961ರಲ್ಲಿ ಜಾರಿಗೆ ಬಂದಿತು. 56 ರಾಷ್ಟ್ರಗಳು ಈ ಒಪ್ಪಂದಕ್ಕೆ ಸಹಿ ಹಾಕಿವೆ.